ಹಿರಿಯರಾದ ಬಸವನಗೌಡ ಬಾಗೋಟ್ ಅವರೇ, ಈ ಹೋರಾಟದ ರೂವಾರಿ ಮಿತ್ರರಾದ ಬಸವರಾಜ್ ಅವರೇ, ಎಲ್ಲ ಸಂಘಟನೆಯ
ರಾಯಚೂರು ನಗರದ ಜಿಲ್ಲಾ ಕ್ರೀಡಾಂಗಣದ ಬಳಿ ಕಳೆದ ಎಂಟುನೂರಕ್ಕೂ ಹೆಚ್ಚು ದಿನಗಳಿಂದ ನಡೆಯುತ್ತಿರುವಂತಹ ಏಮ್ಸ್ ಹೋರಾಟ ವೇದಿಕೆಗೆ ಇಂದು ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅವರು ಭೇಟಿ ನೀಡಿ ಮನವಿ ಪತ್ರ ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದಂತಹ ಅವರು, ನಾನು ಕೇಂದ್ರ ಸಚಿವನಾಗಿ ಈಗ ಇದ್ದೇನೆ. ನಿಮ್ಮ ಜಿಲ್ಲೆಯ ಬೇಡಿಕೆ ಮುಂದಿಟ್ಟುಕೊಂಡು ನಡೆಸುವ ಹೋರಾಟ ಸರಿಯಾಗಿದೆ. ನಾನು ಕೇಂದ್ರ ಮಟ್ಟದಲ್ಲಿ ಸಂಬಂಧಪಟ್ಟ ಇಲಾಖೆ ಮತ್ತು ಸಚಿವರ ಗಮನಕ್ಕೆ ಸೆಳೆಯುತ್ತೇನೆ. ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡುವ ಬೇಡಿಕೆಗೆ ಸ್ಪಂದಿಸುತ್ತೇನೆ ಎಂದು ಭರವಸೆ ನೀಡಿದರು.
ಆದರೆ ಒಂದು ನೀವು ಕೇಳಿರ್ತಕ್ಕಂಥದ್ದು ಸರಿ ಇದೆ. ನಾನು ಕೂಡ ಅದಕ್ಕೆ ಎಲ್ಲೆಲ್ಲಿ ಧ್ವನಿಗೂಡಿಸ್ಬೇಕೋ ಗೂಡಿಸಿದ್ದೀವಿ. ಅಂತ್ಯ ಆಗ್ತಾ ಇದೆ ಕಾಲ. ಇನ್ಮೇಲೆ ರಾಜಕಾರಣ ಮಾಡೋದು ನೀವು ಬಿಟ್ಬಿಡ್ರಿ. ಆ ಕೆಲಸನ ನಾವು ಹೆಂಗೆ ಮಾಡಬೇಕು ಅಂತ ಮಾಡ್ತೀವಿ. ಭಾಷೆಗಳಲ್ಲಿ ಇಡ್ತಾ ಇದ್ದೀವಿ. ನೀವು ಸಾಯೋದು ಬೇಡ, I I ಟಿಗೋಸ್ಕರ ನಿಮ್ಗೆ ಇದಾಗೋದು ಬೇಡ. ಅದ್ರ ಪಾಡ್ಗೆ ಅದು I I ಟಿನ ಏಮ್ಸು ಏನಿದೆ ಬರೋದಕ್ಕೆ ಯಾವ ರೀತಿ ದಾರಿ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು, ನಾನು ಇಲ್ಲಿ ಬಂದಿರೋದು ಹೈದರಾಬಾದ್ ಕರ್ನಾಟಕದಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಯಾದ ಯಾದಗಿರಿ ಮತ್ತು ರಾಯಚೂರನ್ನು ಇಲ್ಲಿ ಬರೋಕ್ಕಿಂತ ಮುಂಚೆ ನಾನು ಒಂದಷ್ಟು ತಿಳ್ಕೊಂಡಿದ್ದೀನಿ.
ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಇಂದು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ವೇಳೆ ಮಾತನಾಡಿದಂತಹ ಸಂಘದ ಗೌರವ ರಾಜ್ಯಾಧ್ಯಕ್ಷ ಚಾಮರಸ್ ಮಾಲಿಪಾಟೀಲ್ ಅವರು, ಕೃಷಿ ಮಾರುಕಟ್ಟೆಗೆ ಅತ್ಯಂತ ಅಪಾಯಕಾರಿ ಮತ್ತು ಜನಜೀವನ ಮೇಲೆ ಗಂಭೀರ ಪರಿಣಾಮ ಬೀರುವ ಕುಲಾಂತರಿ ಬೀಜ ಮಾರುಕಟ್ಟೆಗೆ ತರಲು ಖಾಸಗಿ ಕಂಪನಿಗಳು ಪ್ರಯತ್ನ ನಡೆಸಿವೆ. ಇದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುಮತಿ ನೀಡಬಾರದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಗೌರವಾಧ್ಯಕ್ಷ ಚಾಮರಸ್ ಮಾಲಿಪಾಟೀಲ್ ಆಗ್ರಹಿಸಿದರು.
ಸೀಡ್ಸನ್ನು ಭಾರತ ದೇಶದಲ್ಲಿ ತರಬಾರ್ದು ಅಂತಕ್ಕಂಥದ್ದು ನಮ್ಮ ವಾದ. ಜೆನೆಟಿಕಲಿ ಮಾಡಿಫೈಡ್ ಸೀಡ್ಸ್ ಅಂದರೆ ವಂಶವಾಹಿನಿಯನ್ನು ಬದಲಾವಣೆ ಮಾಡೋದು. ಈ ಜೀನ್ಸನ್ನು ಒಂದು ಜೀನ್ಸನ್ನು ಒಯ್ದು ಇನ್ನೊಂದು ಜೀನ್ಸಿಗೆ ಸೇರಿಸಿ ಬೀಜ ತಯಾರು ಮಾಡ್ತಕ್ಕಂಥದ್ದು. ಅದನ್ನು ತರಬೇಕಂತೇಳಿ ಉದ್ದೇಶ ಇದ್ದಂಥ ಕಂಪನಿಗಳಿಗೆ ನಾವು ತಡೆ ಒಡ್ಡಿದ್ವಿ.
ರಾಯಚೂರು ನಗರದ ಮಡಿವಾಳ ಮಾಚದೇವ ಭವನದಲ್ಲಿ ಮಡಿವಾಳ ಮಾಚದೇವ ಸಮಾಜದ ವತಿಯಿಂದ ಶ್ರಾವಣ ಮಾಸದ ಅಂಗವಾಗಿ ಪ್ರತಿ ಸೋಮವಾರ ಆಧ್ಯಾತ್ಮಿಕ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದ ನಿಮಿತ್ತ ಸಮಾಜದ ಮಹಿಳಾ ಘಟಕದ ವತಿಯಿಂದ ಕೊನೆಯ ಸೋಮವಾರದ ಹಿನ್ನೆಲೆಯಲ್ಲಿ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವು ಘಟಕದ ಮಹಿಳಾ ಜಿಲ್ಲಾಧ್ಯಕ್ಷರಾದ ಜಮುನಾ ಕೇಶವ್, ಜಿಲ್ಲಾ ಕಾರ್ಯದರ್ಶಿ ಅಶ್ವಿನಿ ಸಂತೋಷ್ ಮತ್ತು ಪ್ರಧಾನ ಕಾರ್ಯದರ್ಶಿ ರೂಪಾ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯಿತು. ಮತ್ತು ಮಹಿಳೆಯ ಸಂಘದ ಘಟಕಕ್ಕೆ ನಗರದ ಪ್ರತಿ ವಾರ್ಡ್ನಿಂದ ಇಬ್ಬರ ಮಹಿಳೆಯರಿಗೆ ಸದಸ್ಯರನ್ನ ಆಯ್ಕೆ ಮಾಡಿ ಪ್ರಮಾಣ ಪತ್ರವನ್ನು ಕೂಡ ನೀಡಲಾಯಿತು. ಈ ವೇಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಕೂಡ ಉಡಿ ತುಂಬಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉದ್ಘಾಟನಾ ಭಾಷಣಕಾರರಾಗಿ ಜೆ ಸಿ ರಾಜಶೇಖರ್ ಅವರು ಭಾಗವಹಿಸಿ ಜೀವನ ಕೌಶಲ್ಯ ತರಬೇತರಾಗಿರುವಂತಹ ಇವರು ಪ್ರೇರಣಾ ಮಾತುಗಳನ್ನು ಆಡುವ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರುವ ಎಲ್ಲರಿಗೂ ಮಾಹಿತಿಯನ್ನ ನೀಡಿದರು.
ಸಿಗುತ್ತೆ. ನನಗೆ ಎಷ್ಟೋ ಸಲ ನಿದ್ದೆನೂ ಬರೋದಿಲ್ಲ. ಹಾಗಾದ್ರೆ ಇವತ್ತು ಒಂದಿಷ್ಟು ಸ್ತ್ರೀಯರ ಕಾರ್ಯಕ್ರಮ ಬಂದಿರೋದ್ರಿಂದ ಹೇಳಿದ್ರು, ಮಡಿವಾಳ ಮಾಚಿದೇವ ಅವರು ಹನ್ನೆರಡನೇ ಶತಮಾನದಲ್ಲಿ ಜಾತೀಯತೆ, ದುರ್ಬಲರ ಶೋಷಣೆ, ಮೇಲು.
ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅವರು ಇಂದು ರಾಯಚೂರಿಗೆ ಭೇಟಿ ನೀಡಿದ್ದರು. ಈ ವೇಳೆ ರಾಯಚೂರು ರೈಲು ನಿಲ್ದಾಣಕ್ಕೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ಪರಿಶೀಲನೆ ಮಾಡಿದರು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಜಿಲ್ಲೆ ಯೋಜನೆಯಲ್ಲಿ ರಾಯಚೂರು ರೈಲು ನಿಲ್ದಾಣವನ್ನು ಮೇಲುದರ್ಜೆಗೆ ಏರಿಸಲು ನೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಕಾಮಗಾರಿ ಆರಂಭಿಸುವ ನಿಟ್ಟಿನಲ್ಲಿ ಇಲ್ಲಿನ ಸೌಲಭ್ಯಗಳನ್ನು ಪರಿಶೀಲನೆ ಮಾಡಿದರು. ಈ ವೇಳೆ ರಾಯಚೂರು ನಗರ ರೈಲ್ವೆ ನಿಲ್ದಾಣಕ್ಕೆ ನೂರು ಕೋಟಿ ಅನುದಾನದಲ್ಲಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡುವುದಾಗಿ ಭರವಸೆಯನ್ನ ನೀಡಿದರು. ಈ ಒಂದು ರೈಲು ನಿಲ್ದಾಣ ಸಾಕಷ್ಟು ಇತಿಹಾಸ ಹೊಂದಿರುವಂತಹ ಒಂದು ರೈಲು ನಿಲ್ದಾಣ ಆಗಿರುವ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಹಲವು ರೈಲು ನಿಲ್ದಾಣಗಳಂತೆ ರಾಯಚೂರು ರೈಲು ನಿಲ್ದಾಣವನ್ನು ಕೂಡ ಮೇಲ್ದರ್ಜೆಗೆ ಏರಿಸಲಾಗುವುದು ಎಂದು ಹೇಳಿದರು.
ಇರ್ಬೋದು, ಲಿಫ್ಟ್ ಇರ್ಬೋದು, ಇವಕ್ಕಿಂತ ವಿಭಿನ್ನವಾಗಿ ವಿಶ್ರಾಂತಿ ಪಡಿತಕ್ಕಂಥದಕ್ಕೆ ಎಲ್ಲ ಒಂದು ಕಡೆ ಟ್ರೈನ್ ಬರ್ತದೆ, ಮಿಸ್ ಆಗೋಯ್ತದೆ. ಮಿಸ್ ಆದಾಗ ಅವ್ರ ಹಳ್ಳಿಗಳಿಗೆ ಹೋಗೋಕ್ಕಾಗೋದಿಲ್ಲ ರಾತ್ರಿ ಹೊತ್ತು. ಅವರು ಬೆಳಗ್ಗೆವರೆಗೂ ಅಲ್ಲಿ ಇರೋದಕ್ಕೆ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ನಾವು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎರಡು ಮೂರು ಮೊದಲನೇ ಹಂತದಲ್ಲಿ ಹನ್ನೊಂದು ಸಾವಿರ ಕೋಟಿ ಹನ್ನೊಂದು ಕೋಟಿ ಚಿಲ್ಲರೆ ಶುರುವಾಗಿದೆ. ನಮ್ಮೆಲ್ಲ ಮುಖಂಡರುಗಳು ಬಂದಾಗ ಒಂದು ಮಾತನ್ನು ಹೇಳಿದ್ರು, ಯಾವ್ಯಾವ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರೂಪದಲ್ಲಿ ಮಾಡ್ತಾ ಇದ್ದೀರೋ ಅದೇ ರೀತಿ ನಮ್ಮದು ಆಗಬೇಕು ಅಂತ ಅಂದ್ಬಿಟ್ಟು
ಅಂತ ಹೇಳಿದ್ರೆ.
ಅದಕ್ಕೋಸ್ಕರವಾಗಿ ನಾವು ಇದನ್ನು ಕೂಡ ಎಕ್ಸ್ಟೆಂಡ್ ಮಾಡಿ ಸುಮಾರು ನೂರು ಕೋಟಿಗೂ ಮೇಲ್ಪಟ್ಟು ಈ ಹಣವನ್ನು ಖರ್ಚು ಮಾಡಿ ಒಂದು ಹೊಸ ವಿನ್ಯಾಸವನ್ನು ರಾಯಚೂರು ರೈಲ್ವೆ ನಿಲ್ದಾಣಕ್ಕೂ ಕೂಡ ಮಾಡ್ತಾ ಇದ್ದೀವಿ. ಅದು.
ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದಲ್ಲಿ ಇರುವಂತಹ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಗೆ ಇಂದು ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅವರು ಭೇಟಿ ನೀಡಿ ಸೌಲಭ್ಯಗಳನ್ನು ಪರಿಶೀಲನೆ ಮಾಡಿದರು. ಆಕಾಂಕ್ಷಿ ಜಿಲ್ಲೆಯ ಆಗಿರುವುದರಿಂದ ಈ ಒಂದು ಶಾಲೆಗೆ ಭೇಟಿ ನೀಡಿ ಇಲ್ಲಿನ ಸೌಲಭ್ಯ ವಿಚಾರಿಸಿದರು. ಈ ವೇಳೆ ಶಾಲೆಯ ವಿದ್ಯಾರ್ಥಿಗಳು ಸಚಿವರನ್ನ ಅದ್ಧೂರಿಯಾಗಿ ಸ್ವಾಗತಿಸಿದರು. ಶಾಲೆಗೆ ಆಗಮಿಸುತ್ತಿದ್ದಂತೆ ಸಚಿವರು ಸಸಿ ನೆಡುವ ಮೂಲಕ ಈ ಒಂದು ಶಾಲಾ ಭೇಟಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಶಾಲೆಯಲ್ಲಿ ಇರುವಂತಹ ಗ್ರಂಥಾಲಯವನ್ನ ನೋಡಿದರು, ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಈ ವೇಳೆ ಇನ್ನಷ್ಟು ಶಾಲೆಯ ಗ್ರಂಥಾಲಯವನ್ನು ಅಭಿವೃದ್ಧಿಪಡಿಸಲು ತಮ್ಮ ಸ್ವಂತ ಖರ್ಚಿನಲ್ಲಿ ಒಂದು ಲಕ್ಷ ರೂಪಾಯಿ ಶಾಲೆಗೆ ನೀಡಿದ್ದು, ಇನ್ನಷ್ಟು ಈ ಒಂದು ಗ್ರಂಥಾಲಯವನ್ನು ಅಭಿವೃದ್ಧಿಪಡಿಸಲು ಸೂಚನೆ ನೀಡಿದರು.
ಎಂದರೆ ಹೇಳು ನೀನು ಓದು. ಅಂದರೆ ಶಿಕ್ಷಕರು ಉಚ್ಚಾರಿಸಿದ ಉಚ್ಚರಿಸಿದ ಸೋಮಣ್ಣ ನನ್ನ ಸ್ವಂತ ಒಂದು ನಾಳೆ ಚೆಕ್ ಸರ್ ಸರ್ ಅದು ನರೇಂದ್ರ ಮೋದಿ ಅವ್ರದ್ದು ಅಂತ ಹಾಕಿ ಒಂದನ್ನ ಒಂದು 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 ಇದು ಮಾಡಿ ಒಳ್ಳೊಳ್ಳೆ ಪುಸ್ತಕಗಳು ಮಕ್ಕಳಿಗೆ ಅವು ಅನುಕೂಲ ಆಗುತ್ತೆ ಮಾಡಿಸಿ ನೋಡಪ್ಪ.
ಎಂದರೆ ಶಿಕ್ಷಕರು
ಏನೆಲ್ಲ ನೀವು ಗಡ್ಡ ಬಿಡೋದೇ ಕೆಲಸ. ರಾಜ್ಯದ ರಾಷ್ಟ್ರದ ಪ್ರಧಾನಿ ಯಾರು?